ಕಾಶ್ಮೀರ ಕಡೆ ಹೋದ್ರೆ ಮೈನಸ್ ಫೋರ್ ಡಿಗ್ರಿ ಚಳಿಯಲ್ಲಿ ನಮ್ಮ ದೇಶ ಕಾಯ್ತದಲ್ಲ. ಇವತ್ತೇನಾರೇ ನಮ್ಮ ದೇಶದ ಸೈನಿಕರಿಗೆ ಗೌರವ ಬಂದಿದ್ದು ನರೇಂದ್ರ ಮೋದಿ ಅವರು ಬಂದ ಮ್ಯಾಗ. ಇವತ್ತು ದೇಶ ದಿನದಿಂದ ದಿನಕ್ಕೆ ಬಲಾಢ್ಯ ಆಗ್ಕೊತ ಹೋಗ್ತಾ ಇದೆ. ಚೀನಾ, ಪಾಕಿಸ್ತಾನ ಯಾವಾಗಲೂ ನಮ್ಮ ದೇಶದ ಮೇಲೆ ದಾಳಿ ಮಾಡಬೇಕು, ಭಾರತವನ್ನ ಕುಸಿಸಬೇಕು, ಭಾರತದಲ್ಲಿ ಸನಾತನ ಹಿಂದೂ ಧರ್ಮ ನಾಶ ಮಾಡಬೇಕು ಅನ್ನೋಂಥ ದೊಡ್ಡ ಷಡ್ಯಂತ್ರದಲ್ಲಿ ಈ ದೇಶದಾಗ ಐವತ್ತೆರಡು ಪಾರ್ಟಿಗಳು ಪಾಕಿಸ್ತಾನದ ಏಜೆಂಟರಾಗಿ ಕೆಲಸ ಮಾಡ್ತಾರೆ. ಅದು ಒಂದೇ ಒಂದು ಪಾರ್ಟಿ ಇವತ್ತೇನು ದೇಶದಲ್ಲಿ ಅದು ಬಿಜೆಪಿ, ಭಾರತೀಯ ಜನತಾ ಪಾರ್ಟಿ, ಹಿಂದೂ ಪರವಾಗಿರುವಂತಹ ಒಂದೇ ಪಾರ್ಟಿ ದೇಶದಾಗ ಉಳಿದದ. ನರೇಂದ್ರ ಮೋದಿಯವರ ಬಗ್ಗೆ ಮಾತಾಡುವಂಥದ್ದು ಈ ದೇಶದ ಯಾವ ರಾಜಕಾರಣಿಗೂ ನೈತಿಕತೆ ಇಲ್ಲ. ಇವರೆಲ್ಲ ದರೋಡೆಕೋರು, ಎಲ್ಲ ಜಾಮೀನಿನ ಗಿರಾಕಿಗಳು. ಸೋನಿಯಾ ಗಾಂಧಿ ಜಾಮೀನು, ರಾಹುಲ್ ಗಾಂಧಿ ಜಾಮೀನು, ಅವರ ಹಳೆಯ ರಾಬರ್ಟ್ ವಾಡ್ರಾ ಜಾಮೀನು, ಪ್ರಿಯಾಂಕಾ ಜಾಮೀನು. ಯಾಕಂದ್ರೆ ಲಕ್ಷ ಕೋಟಿಗಟ್ಟಲೆ ಲೂಟಿ ಮಾಡ್ಯಾರ ನೋಡ್ರಿ. ಒಬ್ಬನೇ ಇಲ್ಲೇ ಡಿ ಕೆ ಶಿವಕುಮಾರ್ ಒಂದು ಕಾಲಕ್ಕ ಒಬ್ಬ ರಾಮಚಂದ್ರ ಕೋತ್ವಾಲ್ ಅಂತ ಹೇಳಿ ಬೆಂಗಳೂರಿನಾಗ ಒಬ್ಬ ಗುಂಡಾನಕ್ಕೆ ಚಹಾ ಮತ್ತು ಸಿಗರೇಟ್ ತಂದು ಕೊಡಿ ಗಿರಾಕಿ ಮೊನ್ನೆ ಅವ್ರ ಆಸ್ತಿ ಘೋಷಣೆ ಮಾಡ್ಕೊಂಡ್ರು ಇಬ್ರು. ಎಷ್ಟಪ್ಪ ಅಂದ್ರೆ ಎರಡು ಸಾವಿರ ಕೋಟಿ ರೂಪಾಯಿ. ಇದು ಮತ್ತು ನಮ್ಮ ಇಬ್ಬರು ಅಭ್ಯರ್ಥಿಗಳದ, ಒಬ್ರು ಬಿ ಡಿ ಪಾಟೀಲ್ರು ಮೊನ್ನೆ ವಿಧಾನಸಭೆಯಾಗ ಅರವತ್ತೆರಡು ಸಾವಿರ ಓಟ್ ತಗೊಂಡ್ರಲ್ಲ ಬಿ ಡಿ ಪಾಟೀಲ್. ಅಲ್ಲಿ ನಮ್ಮ ಕಾಸರಗೋಡು ರೇಟ್ ನಲವತ್ತೆರಡು ಸಾವಿರ. ಈಗ ಹೋಗಿರ್ತ ಗೌಡ್ರು ಏನ್ ಮಾತಾಡಿದ್ರು ನೀವು ಕೇಳ್ತೀರಿ, ನಮ್ಮ ವಿರೋಧಿಗಳು ಕಿವಿ ಹಚ್ಕೊಂಡು ಕೇಳ್ತಿರ್ತಾರೆ. ಮನ್ಯಾಗ ಏನ್ ಮಾಡ ಏನ್ ಮಾತಾಡೋದು ಅನ್ನೋದು. ಯಾಕಂದ್ರೆ ಯಾರು ಕೇಳಿದ್ರೆ ಏನು ಅಂಜೋದಿಲ್ಲ, ಯಾರು ಯಡಿಯೂರಪ್ಪಗೆ ಅಂಜಲ್ಲ, ಇವ್ರು ಯಾರಿಗೆ ಅಂಜೋ ಅವಶ್ಯಕತೆ ಇರೋದಿಲ್ಲ. ಇದು ಇವತ್ತು ನಮ್ಮ ವಿಜಯಪುರ ಇಡೀ ಭಾರತದಾಗ ಆರನೇ ಒಳ್ಳೆ ಗಾಳಿ ಇರುವಂತ ನಗರ ಅಂತ ಇವತ್ತು ಹೆಮ್ಮೆ ಪಡ್ತಾರೆ ನಾ ಎಂ ಪಿ ಇದ್ದಾಗಲೂ ಹಂಗೆ ಕೆಲಸ ಮಾಡೀನಿ. ಹಳ್ಳಿ ಹಳ್ಳಿಗೆ ಅಡ್ಡಾಡಿ ಬರೀ ಇನ್ನಾನು ಯಾವ ಊರಾಗ ಹೋದ್ರು ನನ್ನೇ ಬೋರ್ಡ್ ಅದಾವ. ಎಲ್ಲಿ ಹೋದ್ರು ಯಾವ ಊರಾಗ ಒಂದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಸಂಸದರ ನಿಧಿಯಿಂದ ಅಂತ ಹೇಳಿ. ಹಂಗ ಒಂದು ತಂದೆ ತೀರ್ಕೊಂಡ ಮ್ಯಾಗ ಮಕ್ಕಳಿಗೆ ವಾರಸ ಹಾಕತ್ತಿಲ್ಲ. ಈಗ ನಮ್ಮ ತಂದೆ ತೀರ್ಕೊಂಡ ಅಂದ್ರೆ ಎಲ್ಲ ಮಕ್ಕಳ ಹೆಸರು ಅದ್ರ ಕೂತ್ ಬಿಡ್ತಾವ. ಈಗ ತಂದೆ ತೀರ್ಕೊಂಡ ನಂತರ ಪಿತ್ರಾರ್ಜಿತ ಆಸ್ತಿಗೆ ನಿಮ್ಮ ಹೆಸರು ಕೊಡ್ಲಿಕ್ಕಿಂತ ಮೊದಲ ನಿಮ್ದು ಎಂಟು ಹತ್ತು ಎಕರೆ ಜಮೀನು ಐತಂದ್ರ ಐದೂವರೆ ಎಕರೆ, ಹತ್ತು ತೊಲಿ ಬಂಗಾರ ಇತ್ತಂದ್ರ ಐದೂವರೆ ತೊಲಿ, ಎರಡು ಟಿವಿ ಇದ್ದು ಅಂದ್ರೆ ಒಂದು ಟಿವಿ, ಹತ್ತು ಕಡಜಿಗೆ ಇದ್ದು ಅಂದ್ರೆ ಐದೂವರೆ ಕಡಜಿಗೆ, ಹತ್ತು ಬೋಗೋಣಿ ಇದ್ದು ಅಂದ್ರೆ ಐದೂವರೆ ಬೋಗೋಣಿ ಸರ್ಕಾರ ಕೊಡ್ಬೇಕು ನೀವು. ಅವ್ರು ನಮಗೆ ಬೇಕಾದವ್ರು ಹಂಚವ್ರು.
ಹತ್ತು ಎಕರೆದಾಗ ಐದೂವರೆ ಎಕರೆ ಹೋದ ಮ್ಯಾಗ ನೀವು ನಾಲ್ಕೂವರೆ ಎಕರೆದಾಗ ನೀವು ಎಂಟು ಮಂದಿ ಹತ್ತು ಮಂದಿ ಅಂತಂದ್ರಿ ಅಟ್ರಾಗ ಹಂಚ್ಕೋಬೇಕು. ಅದು ಪಿತ್ರಾರ್ಜಿತ ತರ ಅಂತ ಹೇಳಿ ಅಮೆರಿಕಾದಾಗ ಐತಿ. ಅದು ನಮ್ಮ ದೇಶದಾಗೂ ಲಾಗು ಮಾಡ್ಬೇಕು ಅನ್ನೋದು ಕಾಂಗ್ರೆಸ್ ಒಂದು ಒಳಗಿನ ಅಜೆಂಡಾ ಅದ. ಕುಟುಂಬದವರು ಎಲ್ಲೆಲ್ಲಿ ಮಹಾರಾಷ್ಟ್ರಕ್ಕೆ ಹೋಗಿ ಎಲ್ಲೆಲ್ಲಿ ದುಡಿದು ಕಷ್ಟಪಟ್ಟು ದುಡ್ದಿದ್ದನ್ನ ನೀವು ಐವತ್ತೈದು ಪರ್ಸೆಂಟ್ ಸರ್ಕಾರ ತಗೋತೀವಿ ಅಂದ್ರೆ ಮತ್ತೆ ಈ ದೇಶದ ಒಂದು ದೊಡ್ಡ ಒಂದು ದೊಡ್ಡ ಕ್ರಾಂತಿನೇ ಆಗ್ತದೆ. ಅದು ನಮ್ಗೆ ನಿಮ್ಗೆ ಕೊಡುದಿಲ್ಲ. ಅವ್ರದ್ದು ಯಾರು ಹೇಳ್ಯಾರಲ್ಲ ಅವ್ರ ಹಕ್ಕು. ಈ ದೇಶದ ಮ್ಯಾಗ ಮುಸ್ಲಿಮರದ್ದು ಮೊದಲ ಹಕ್ಕು ಅಂತ ಹೇಳ್ತಾರೆ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಇದ್ದಾಗ. ಮೊನ್ನೆ ಸಿದ್ದರಾಮಯ್ಯ ಹೇಳಿದ್ರು, ಅಂದ್ರೆ ಏನು ಹಿಂದೂಗಳದ್ದೇನು ಎಲ್ಲ ಹಂಚಿ ಮೊದಲೇ ಪಾಕಿಸ್ತಾನ ಹಂಚಿ ಕೊಟ್ಟಾರಲ್ಲ ಕಾಂಗ್ರೆಸ್ನವರು, ಹಂಚಿ ಕೊಟ್ಟಾರಲ್ಲ, ಎದುರು ಆಧಾರ ಮ್ಯಾಗ ಕೊಟ್ಟಾರ, ಜಾತಿ ಆಧಾರ ಮ್ಯಾಗನೇ ಕೊಟ್ಟಾರ. ಮತ್ತು ಇದ್ರಾಗ ನಮ್ಮ ಅವ್ರದೇ ಮೊದಲ ಪಾಲತ್ತ, ಅಲ್ಲಿ ನಮ್ಮ ಪಾಲತ್ತ. ಇದೆಲ್ಲ ನಾವು ಸೂಕ್ಷ್ಮ ವಿಚಾರ. ಹತ್ತು ರೂಪಾಯಿ ಬಾಂಡ್ ಇದ್ದಿದ್ದು ಶಂಬರ್ ರೂಪಾಯಿ ಆಯ್ತು, ಶಂಬರ್ ರೂಪಾಯಿ ಬಾಂಡ್ ಐದ್ನೂರ ಆಯ್ತು. ಬಾರನ್ ಉತ್ತಾರ ರೇಟ್ ಏರ್ಸಿದ್ರು, ಖಾತೆ ಉತ್ತಾರೆ ಉತ್ತಾರೆ ಕೊಡ್ಬೇಕಾದ್ರು. ಈ ರೀತಿ ಯಾವುದೇ ಸರ್ಕಾರ ಬಂದರೂ ಈ ಫ್ರೀ ಸ್ಕೀಮ್ಗಳು ಬಹಳ ದಿವಸ ತಗ್ಗುದಿಲ್ಲ. ಸಾಮಾಜಿಕವಾಗಿ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಹನ್ನೊಂದು ಸಾವಿರ ಎಷ್ಟು ಈಗ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಈ ವರ್ಷ ಯಾವ ನಿಗಮ ಮಂಡಳಿಗೆ ರೊಕ್ಕ ಕೊಟ್ಟಿಲ್ಲ. ಯಾವ ಏನಿದೆಯಲ್ಲ, ಯಾವ ಗಂಗಾ ಕಲ್ಯಾಣ, ದಲಿತರು ಎಸ್ ಸಿ ಎಸ್ ಟಿ car ಕೊಡೋದು, ಅವ್ರ ಉದ್ಯೋಗ ಮಾಡುವಂಥದ್ದು ಎಲ್ಲನೂ ಯಾವ ಬೋರ್ಡ್ಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಎಲ್ಲ ಈ ಗ್ಯಾರಂಟಿ ಸ್ಕೀಮ್ಗಳಿಗೆ ಟ್ರಾನ್ಸ್ಫರ್ ಮಾಡಿ. ನಾ ಕೇಳಿದೆ ಎಸ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಮಂತ್ರಿಗಳು ವಿಧಾನಸಭೆದಾಗ, ಅಲ್ರಿ ಮಹದೇವಪ್ಪ ನಿಮ್ಗೆ ಎದೆ ಮುಟ್ಕೊಂಡು ಹೇಳಿ ನೀವು ದಲಿತರ ಬಗ್ಗೆ ಮಾತಾಡ್ತೀರಿ, ಎಷ್ಟು ಸಾವಿರ ಕೋಟಿ ರೂಪಾಯಿ ನೀವು ಎಸ್ ಸಿ ಎಸ್ ಟಿ ಜನಾಂಗದ್ದು ರೊಕ್ಕ ಡೈವರ್ಟ್ ಮಾಡಿದ್ರಿ. ಅವಾಗ ನಾ ಕೇಳಿದಾಗ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಡೈವರ್ಟ್ ಮಾಡಿದ್ರು. ಇವತ್ತಿನ ಲೆಕ್ಕದ ಪ್ರಕಾರ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಡೈವರ್ಟ್ ಮಾಡ್ಯಾರ. ಮತ್ತೆ ಅಭಿವೃದ್ಧಿ ಹೇಗಾಗ್ತದೆ? ಇವಾಗ ನೋಡ್ರಿ, ಬಿಜಾಪುರದಿಂದ ಇಲ್ಲಿ ಇಂಡಿಗೆ ಬರ್ಬೇಕಾದ್ರೆ ರೋಡ್ ನೋಡ್ಬಿಟ್ರೆ ಅದೇನು ನಾನು ನೋಡಿದ್ದಿಲ್ಲ ಮೊದಲು ಹಿಂಗೆ ಹೈವೇ ಮ್ಯಾಗ ಬರ್ತಿದ್ದೆ. ಈ ಸಲ ಒಳಗಿನ ಬರ್ನೋದು ಬಂದ್ರ ಅದು ಭಯಾನಕ ಅದ ರೋಡ್. ರೋಡು ತಿಂದಾರ, ನಿಮ್ಮ ವಿಮಾನ ನಾನು ಉಸ್ಕು ತಿಂದಾರ. ಉಸುಕ್ ಎಷ್ಟು ತಿಂದಾರ ಗೊತ್ತೈತೇನ? ತಿಂಗಳ ಎಷ್ಟು ಬರ್ತದೆ ಮಾಮೂಲಿ ನಮ್ಮ ಎಮ್ ಎಲ್ ಎ ಯಾರಿಗೆ ಗೊತ್ತೈತೆ? ನೀವು ಏನ್ ಮಾಡ್ತೀರಿ? ಇಲೆಕ್ಷನ್ದಾಗ ಚಲೋ ರೊಕ್ಕ ಕೊಟ್ಟರು ಹಾಕ್ಬಿಟ್ರೆ ಓಟ ಅಟೆ. ಆದ್ರೆ ನಿಮ್ಮ ವಿಮಾನದಿನಿ ಖಾಲಿ ಆಯ್ತಲ್ಲ ಉಸುಕ. ಪ್ರಧಾನಮಂತ್ರಿ ಹೇಳಿದ್ದೇನು, ನಾ ಖಾವಂಗ ನಾ ಖಾನೆ ದೂಂಗ, ನಾನು ತಿನ್ನೋದಿಲ್ಲ, ನಾ ಯಾರಿಗೂ ತಿನ್ನಿಸ್ಕೊಡೋದಿಲ್ಲ. ಅದಕ್ಕೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಷ್ಟು ಟೈಟ್ ಐತಿ. ಯಾಕಂದ್ರೆ ನಮ್ಮಲ್ಲಿ ಹಗರದಾರ ತಿಳ್ಕೊಂಡ್ರೇನ ನಮ್ಮವರು ಅದಾರ, ಕಾಂಗ್ರೆಸ್ ಮುಕ್ತಿ ಅದಾರ, ಮ್ಯಾಗ ನರೇಂದ್ರ ಮೋದಿ ಗಟ್ಟಿ ಅದಾರ ಅಂತ ಬರೋಬ್ಬರಿ ಕಂಟ್ರೋಲ್ ಅದಾರ. ಆದ್ರೆ ಈ ದೇಶ ಒಬ್ಬ ಪ್ರಾಮಾಣಿಕ ಪ್ರಧಾನಮಂತ್ರಿ ಆದಂತ ಭಯ ಏನೈತಲ್ಲ ಬಿಜೆಪಿ ಒಳಗ, ಆ ಭಯದಿಂದಲೇ ದೇಶ ಹದಿನಾರನೇ ಸ್ಥಾನದಾಗ ಆರ್ಥಿಕ ಹಿಂದೆ ಉಳಿದಂತ ಭಾರತ ಇವತ್ತು ಜಗತ್ತಿನ ಐದನೇ ನಂಬರ್, ಐದನೇ ರಾಷ್ಟ್ರ ಇವತ್ತು ನಾವು ಜಗತ್ತಿನಾಗ. ಮೊದಲು ನಮ್ಮ ಪ್ರಧಾನಮಂತ್ರಿಗಳು ಹೋದ್ರ ಒಂದ್ ಯಾವುದೋ ರಾಯಭಾರಿ ಕಚೇರಿ ಒಬ್ಬ ಕ್ಲಾರ್ಕ್ ಬಂದು ಸ್ವಾಗತ ಮಾಡ್ತಿದ್ವಿ ದೇಶದ ಪ್ರಧಾನಮಂತ್ರಿಗೆ. ಇವತ್ತು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ವಿದೇಶಕ್ಕೆ ಹೋದ್ರ ಆ ದೇಶದ ಅಧ್ಯಕ್ಷ ಪ್ರಧಾನಮಂತ್ರಿ ಬಂದು, ಕೆಲವೊಂದು ಪ್ರಧಾನಮಂತ್ರಿಗಳು ನಮ್ಮ ಮೋದಿಯವ್ರ ಕಾಲು ಮುಟ್ಟಿ ಆ ದೇಶದಲ್ಲಿ ಸ್ವಾಗತ ಮಾಡುವಂಥದ್ದು. ಇದು ಹೇಳ್ಯಾರ ಮೊನ್ನೆ, ಏ ತೋ ಟ್ರೇಲರ್ ಹೈ, ಇದು ಹತ್ತು ವರ್ಷ ನಾ ಟ್ರೇಲರ್ ತೋರಿಸಿನಿ, ಇನ್ನು ಮುಂದಿನ ಐದು ವರ್ಷ ಪಿಕ್ಚರ್ ಬಾಕಿ ಹೈ. ಬಹಳಷ್ಟು ನಾವು ಬದಲಾವಣೆ ದೇಶದಾಗ ಮಾಡ್ಬೇಕಾಗಿತ್ತು. ಸಂಪೂರ್ಣ ಭ್ರಷ್ಟಾಚಾರ ನಿಲ್ಬೇಕು, ಎಲ್ಲರಿಗೂ ಒಂದೇ ಕಾನೂನು ಲಾಗು ಆಗ್ಬೇಕು. ನಾಲ್ಕುನೂರು ಸೀಟ್ ನಮ್ಮ ಲೋಕಸಭಾದಾಗ ಬಂದ್ರ ಇಡೀ ದೇಶದಲ್ಲಿ ಹೊಸ ಕಾಯ್ದೆಗಳನ್ನು ತರೋದ್ರ ಮೂಲಕ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಂತೆ ದೇಶ ನಡಿಬೇಕಾಗಿದೆ. ಸಂವಿಧಾನಕ್ಕೆ ನಾವು ಎಂದೂ ಕೈ ಹಚ್ಚಿಲ್ಲ. ದಲಿತರಿಗೆ ಅಂತೂ ನಾವು ಸಂವಿಧಾನದಲ್ಲಿ ಅವ್ರು ಸಿಕ್ಕಂತ ಮೀಸಲಾತಿ ತೆಗೆಯೋಕ್ಕೆಲ್ಲ ನಾವು ಹಂಗಿದ್ರ ಹದಿನೇಳು ಇದ್ದದ್ದನ್ನು ಹದಿನೈದು percent S C S T ಮೀಸಲಾತಿ ಹದಿನೇಳು ಮಾಡಿದವ್ರು ನಾವೇ. ಪಾಪ ಬಿ ಡಿ ಪಾಟೀಲ್ ಎಷ್ಟು ಅಂತಃಕರಣದಿಂದ ಇವತ್ತು ಮಾತಾಡ. ಒಬ್ಬ ಪ್ರಾಮಾಣಿಕ ಮನುಷ್ಯ ಜನರಿಗೆ ಏನು ಮಾಡಬೇಕು ಅನ್ನೋದು ನನಗೆ ಅನಿಸ್ತದ. ಒಂದಿಲ್ಲ ಒಂದು ವರ್ಷ ಎಲ್ಲರಿಗೂ ದೇವರು ಒಳ್ಳೆಯ ಅವಕಾಶ ಕೊಡ್ತಾನೆ. ನನಗೆ ಆರು ಸಲ ಗೆದ್ದಿನ, ಇಟ್ಟೆಲ್ಲ ಮಂದಿ ಬೈಕೋತ ಬೈಕೋತ ಆರು ಸಲ ಗೆದ್ದಿನ. ಹೆಂಗ ಆಗ್ತಿರ್ಬೇಕು? ಏ ಗೌಡ ಹಂಗೆ ಮಾತಾಡ್ತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾನಂತ. ಆದ್ರೂ ಓಟ್ ಹಾಕ್ತಾರಿಲ್ಲ ನನಗೆ. ಯಾಕೆ ಹಾಕ್ತಾರ? ಖರೆ ಮಾತಾಡ್ತೀರ ಅಂತ ಓಟ್ ಹಾಕ್ತಾರ, ಕೆಲಸ ಮಾಡ್ತೀರ ಅಂತ ಓಟ್ ಹಾಕ್ತಾರ. ಇಷ್ಟು ಕೆಲಸ ಮಾಡಿದಂತೇಳಿ ಇವತ್ತು ಜನ ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು ಆರು ಸಲ ನಾನು ಆರಿಸ್ಕೊಂಡ್. ಅದಕ್ಕೆ ಬಂಧುಗಳೇ, ಎಲ್ಲರಿಗೂ ಒಳ್ಳೆಯ ದಿನ ಬಂದೇ ಬರ್ತದೆ. ನಾನೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೇನೆ. ಇದು ದೇಶದ ಚುನಾವಣೆ, ನಮ್ಮ ದೇಶ ಉಳಿಯುವ ಸಲುವಾಗಿ ನಾಳೆ ಏಳನೇ ತಾರೀಕಿಗೆ ಬಿಸಿಲ ಇನ್ನೂ ಹೆಚ್ಚಾಗ್ತೈತಿ. ಅದಕ್ಕೆ ದಯವಿಟ್ಟು ಮುಂಜಾನೆ ಆರು ಆರೂವರೆಗೆ ಎದ್ದು ಎಲ್ಲ ನಿಮ್ಮ ಮನ್ಯಾಗ ನಿಮ್ಮ ಮಕ್ಕಳು ನೋಡಿ ಮುಟ್ಟಿ ನೋಡ್ರಿ, ಇವ್ರ ಮುಂದೆ ಒಳ್ಳೇದಾಗ್ಬೇಕಪ್ಪ, ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು, ನಮ್ಮ ದೇಶಕ್ಕೊಬ್ಬ ಒಳ್ಳೆ ಪ್ರಧಾನಮಂತ್ರಿ ಸಿಕ್ಕಾನ, ನಾವು ಯಾವುದೇ ಆಸೆ ಆಮಿಷ ಗ್ಯಾರಂಟಿಗೆ ನಾವು ಬಲಿಯಾಗದೆ ಅವತ್ತು ಎಲ್ಲರೂ ಎಷ್ಟು ಪರ್ಸೆಂಟ್ ಓಟ್ ಹೆಚ್ಚು ಮಾಡ್ತಿರಲ್ಲ ಅಷ್ಟು ಪರ್ಸೆಂಟ್ನಿಂದ ನಾವು ಒಬ್ಬ ಪ್ರಧಾನಮಂತ್ರಿಯನ್ನ ಉಳಿಸೋಳಕ್ಕೆ ಆಗ್ತದೆ ಅಂತ ತಿಳ್ಕೊಂಡು ನಿಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ.